ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemarimanasumotivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇತ್ತೀಚೆಗೆ ಗುಂಪು ಬಾಳೆ ಬೆಳೀತಿರ್ತಕ್ಕಂಥ ರೈತರ ಸಂಖ್ಯೆ ಬಹಳಷ್ಟು ಹೆಚ್ಚಳ ಕಾಣ್ತಾ ಇದೆ ಸ್ನೇಹಿತರೆ. ಯಾತಕ್ಕೆ ಅಂದರೆ ಈ ಸಾಲು ಪದ್ಧತಿಗಿಂತ ಗುಂಪು ಬಾಳೆನಲ್ಲಿ ಅನುಕೂಲಗಳು ಜಾಸ್ತಿ ಇದೆ, ಅಡ್ವಾಂಟೇಜ್ ಜಾಸ್ತಿ ಇದೆ, ಪ್ರಾಫಿಟ್ಟು ಜಾಸ್ತಿ ಇದೆ, ಇತರೆ ಪ್ರಯೋಜನಗಳು ಕಾಣ್ತಾ ಇವೆ ಸಾಲು ಪದ್ಧತಿಗೆ ಹೋಲಿಸಿದ್ರೆ. ಈ ಕಾರಣದಿಂದಾಗಿ ಇದು ಭಾಳ ಬೇಗ ಜನಪ್ರಿಯಗೊಳ್ತಾ ಇದೆ. ಈ ರೀತಿ ಬೆಳೆದ ರೈತರುಗಳಲ್ಲಿ ಇದೇ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ತಗ್ಗಳ್ಳಿ ಗ್ರಾಮದ ರಂಜಿತ್ ಕುಮಾರ್ ಕೂಡ ಒಬ್ಬರು. ಅವರು ಯಾವ ರೀತಿ ಮಾಡಿದ್ದಾರೆ ಈ ಗುಂಪು ಬಾಳೆಯನ್ನು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ರಂಜಿತ್ ಕುಮಾರ್ ಅವರ ಗುಂಪು ಬಾಳೆ ತೋಟವನ್ನು ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ,
ಸರ್ ನಮಸ್ತೆ.
ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ರಂಜಿತ್ ಕುಮಾರ್ ಅಂತೇಳಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ತಗ್ಗಳ್ಳಿ ಗ್ರಾಮ.
ಹ್ಞೂ ಹ್ಞೂ ಸರಿ ಸರ್, ಇಲ್ಲಿ ಏನೇನು ಹಾಕಿದ್ದೀರಿ ಸರ್ ಬೆಳೆನ ತಾವು?
ಸರ್, ಇದು ನಮ್ದು 1 ಎಕರೆ ವಿಸ್ತೀರ್ಣ.
ಹ್ಞೂ ಹ್ಞೂ
ನಾವು ಇಲ್ಲಿ ಸಮಗ್ರ ಕೃಷಿ ಮಾಡಿದೀವಿ.
ಹ್ಞೂ ಹ್ಞೂ
ಸಮಗ್ರ ಕೃಷಿ ಅಂದ್ರೆ ಮೇನ್ ಕಾನ್ಸೆಪ್ಟು ಸುತ್ತ ತೆಂಗಿದೆ,
ಸುತ್ತ ತೆಂಗಿದೆ. ಹ್ಞೂ ಹ್ಞೂ
ಅದ್ರ ಸುತ್ತ ಹೆಬ್ಬೆ ಇದಿದೆ, ಏನು ತೇಗ, ಅರಣ್ಯ ಕೃಷಿ, ಅದ್ರ ಮಧ್ಯೆ ಹೆಬ್ಬೆ ಇದೆ.
ಹ್ಞೂ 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 ಹಾಂ ಹಾಂ
ಅದಾದ್ಮೇಲೆ ಬಾರ್ಡರ್ ಅಲ್ಲೆಲ್ಲ ಅಡಕೆ ಇದೆ ಸುತ್ತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದು ಏನೋ ಗುಂಪು ಬಾಳೆ ಮಾಡಿದೀವಿ ಇಲ್ಲಿ. ಕಾನ್ಸೆಪ್ಟ್, ಮೇನ್ ಕಾನ್ಸೆಪ್ಟ್ ಗುಂಪು ಬಾಳೆ.
ಗುಂಪು ಬಾಳೆ.
ಗುಂಪು ಬಾಳೆ
ಹ್ಞೂ ಹ್ಞೂ
ಗುಂಪು ಬಾಳೆ ಅಂದ್ರೆ ನಾವೀಗ ಒಂದು ಎಕರೆಲಿ ಒಂದ ಟೋಟಲ್ ಬರೀ ಒಂದು 220 ಗುಳಿ ಹಾಕಿದೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಒಂದ್ ಎಕರೆಗೆ 220 ಗುಳಿ ಬಾಳೆ ಹಾಕಿದೀವಿ.
ಈಗ 220 ಗುಳಿ ಇದೆ ಸರ್.
ಹೌದು.
220 ಗುಳಿನಲ್ಲಿ ಅಂದರೆ ಎಷ್ಟು ವಿಸ್ತೀರ್ಣ ಸರ್ ಇದು?
ಹಾ ಸರ್, ಈಗ ನಾವು 15 20 ಅಡಿಗೆ 20 ಅಡಿ ಹಾಕಿದೀವಿ.
ವಿಸ್ತೀರ್ಣ
20 ಅಡಿಗೆ 20 ಅಡಿ.
ಒಂದು ಗುಂಪು ಬಾಳೆಗೂ ಒಂದು ಗುಳಿಗೂ, ಒಂದು ಗುಂಪಿಗೂ ಮತ್ತೊಂದು ಗುಂಪಿಗೂ
ಹೌದು, ಒಂದು ಗುಳಿಗಿಂದ ಒಂದು ಗುಳಿಗೆ 20 ಅಡಿ, 20 ಅಡಿ. ಹಾ
20 ಅಡಿ ಇದೆಯಾ, 15 ಅಡಿ ಇದೆಯಾ ಸರ್?
ಸರ್, ಇಲ್ಲ, ಇದು 20 ಅಡಿ ಇದೆ.
ಇದು ಹಾಂ
ಒಂದು ಹಿಂಗ್ 20 ಅಡಿ ಸಿಗುತ್ತೆ, ಹಿಂಗ್ 15 ಅಡಿ ಸಿಗುತ್ತೆ.
ಹಾಂ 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 ಹಾಂ
ತೆಂಗಿಗೆ 15 ಅಡಿ ಸಿಗುತ್ತೆ, ಹಿಂಗ್ ಬಾಳೆಯಿಂದ ಬಾಳೆಗೆ 20 ಅಡಿ, ಒಂದು 15 ಅಡಿ ಸಿಗುತ್ತೆ.
ಹಾಂ ಹಾಂ ಹಾಂ
ನಾವು ಆಲ್ಮೋಸ್ಟ್ ಅಲ್ಲಿ ಈಗ ಮಾಡಿದೀವಿ, ಎಲ್ಲ ಗೊನೆ ಬರ್ತಾ ಇದೆ.
ಹಾಂ ಹಾಂ ಹಾಂ
ನಾವು ಮಾಡಿ ಒಂದು 8ರಿಂದ 10 ತಿಂಗಳಾಗಿದೆ, 10 ತಿಂಗಳಾಗಿದೆ.
10 ತಿಂಗಳಾಗಿದೆಯಾ?
ಇದ್ರಲ್ಲಿ ಸರ್ ಏಲಕ್ಕಿ ಬಾಳೆ
ಏಲಕ್ಕಿ ಬಾಳೆಹಣ್ಣು ಸರ್? ಏನು ಇದರಲ್ಲಿ ಮಿನಿಮಮ್ಮು ಡಿಸ್ಟೆನ್ಸ್ ಎಷ್ಟು ಕೊಡಬೇಕಾಗುತ್ತೆ ಸರ್ ಗುಂಪಿಂದ ಗುಂಪಿಗೆ?
ಸರ್ ಮಿನಿಮಮ್ ಅದ್ ಕಮ್ಮಿ ಅಂದ್ರೆ 15ರಿಂದ 20 ಅಡಿ ಕೊಡ್ಲೇಬೇಕು ಸರ್ ಗುಂಪು ಬಾಳೆಗೆ.
ಹಾಂ ಹಾಂ
ಇಲ್ಲ ಅಂದ್ರೆ ಜಾಸ್ತಿ ನೆರಳಾಗ್ಬಿಡುತ್ತೆ, ಇಳುವರಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಇದು ಮಾಡಿರೋ ಉದ್ದೇಶ ಏನು ಅಂದ್ರೆ, ಬಾಳೆ ಮಾಡ್ತಾರೆ ಕೆಲವರು, ಇಲ್ಲ ನಮ್ಮೆಲ್ಲ ನೋಡಿದೀವಿ.
ಹ್ಮ್ ಹ್ಮ್
ಒಂದ್ 2 ವರ್ಷ ಫಸ್ಟ್, 1 ವರ್ಷ 2 ವರ್ಷ 3 ವರ್ಷಕ್ಕೆ ಕ್ಲೋಸ್ ಅದು ಬಾಳೆ ಅಂದ್ರೆ.
ಹಾಂ ಹಾಂ
ನನ್ನ ಕಾನ್ಸೆಪ್ಟ್ ಏನು ಅಂದ್ರೆ, ಒಂದು ಈಗ ಹಾಕಿರೋದು ಸುಮಾರು ಮಿನಿಮಮ್ 8ರಿಂದ 10 ವರ್ಷ ತೆಗಿಬೇಕು ಅಂತ ನನ್ನ ಕಾನ್ಸೆಪ್ಟ್.
ಹ್ಮ್ ಹಾಂ ಒಂದು ಗುಂಪು ಬಾಳೆ ಎಷ್ಟು ದಿನ ಬಾಳಿಕೆ ಬರ್ಬೋದು ಸರ್?
ಅದೇ ನಾನು ನೋಡಿರೋ ಪ್ರಕಾರ, ನಾನು ಈ ವಿಜ್ಞಾನಿಗಳ ಹತ್ರ ಕೇಳಿರೋ ಪ್ರಕಾರ 15ರಿಂದ 20 ವರ್ಷ ಬರ್ಬೋದು ಅಂತ ಅವ್ರು ಹೇಳಿದ್ದಾರೆ.
ಹಾಂ ಹಾಂ ಹಾಂ
ನನಗೆ ಒಂದು 7ರಿಂದ 8 ವರ್ಷ ಬರ್ಲಿ ಅಂತ ಒಂದು ತೊಂದರೆ ಇಲ್ಲ.
7ರಿಂದ 8 ವರ್ಷ ಬರುತ್ತೆ. ಹ್ಮ್.
ಈಗ
ಈಗ ನೀವು ಗುಂಪು ಬಾಳೆ ಡಿಸ್ಟೆನ್ಸ್ ಮಿನಿಮಮ್ 15ರಿಂದ 20 ಅಡಿ ಕೊಡಬೇಕು ಗುಂಪಿಂದ ಗುಂಪಿಗೆ ಅಂತ ನೀವು ಹೇಳ್ತೀರಿ.
ಹೌದು.
ಒಂದೊಂದು ಗುಂಡಿಗೆ ಒಂದೊಂದು ಹಾಕ್ತೀರಾ ಸಸಿ, ಎರಡೆರಡು ಹಾಕ್ತೀರಾ ಸರ್?
ಸರಿ, ಇಲ್ಲ ಎರಡೆರಡು ಹಾಕಿದೀವಿ ನಾವು.
ಹಾಂ ಹಾಂ
ನಾವು ಎರಡೆರಡು ಸಸಿ ಹಾಕಿದೀವಿ
ಒಂದೊಂದು ಹಾಕ್ರೆ ಸಾಕು ಅಂತ ಹೇಳ್ತಾರೆ ಸರ್.
ಸರ್. ಇಲ್ಲ, ಅವ್ರು ನಮ್ಗೆ ತೋಟಗಾರಿಕೆಯವರು ಸಜೆಷನ್ ಮಾಡೋದು ಎರಡೆರಡು ಸಸಿ ಹಾಕಿ ಅಂತ, ನಾವ್ ಎರಡೆರಡು ಹಾಕಿದೀವಿ.
ಹಾಂ ಹಾಂ ಹ್ಞೂ
ನೋಡಿ, ಚೆನ್ನಾಗ್ ಬಂದಿದೆ ಈ ಸಲ ಎಲ್ಲ ಫಸಲೆಲ್ಲ. ಈಗ ಅಲ್ಲ ಗೊನೆಗಳು ಬಿಟ್ಟಿದೆ ಒಂದ್ 20-30.
ಹಾಂ ಹಾಂ
ನಾವು ಫಸ್ಟ್ ಗುಂಡಿ ಮಾಡಿ ಅದಕ್ಕೆಲ್ಲ ಕೆರೆ
ಹ್ಞೂ ಇದನ್ನ ಯಾವ ರೀತಿ ಗುಂಡಿ ಮಾಡ್ಕೊಂಡ್ರಿ ಸರ್ ತಾವು?
ಸರ್, ನಾವು JCB ತಗೊಂಡು ಅಲ್ಲಿಗೆ ಒಂದೊಂದು ಟ್ರೆಂಚ್ ಮಣ್ಣೆಲ್ಲ ಹೊರಗಡೆ ಹಾಕಿ ಅದಕ್ಕೆ ನಮ್ದು ಗೊಬ್ಬರ
ಹಾಂ ಹಾಂ ಎಷ್ಟಡಿ ಗುಂಡಿ ಸರ್ ಅದು?
ಸರ್, ಇದು ಮಿನಿಮಮ್ 7ರಿಂದ 8 ಅಡಿ ಆಳ ಸುತ್ತ, 4 ಅಡಿ ಅಗಲ ಅಗಲ ಆಳ ಒಂದ್ 4 ಅಡಿ ತೆಗೆದು ಅದಕ್ಕೆ ಇದ್ ಮಾಡಿದೀವಿ.
ಆಳ ಅಷ್ಟ ಅಗಲ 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 ಅಷ್ಟು ಬರುತ್ತೆ ಸರ್. ಹಾಂ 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 ಹ್ಞೂ ಅಲ್ಲ ಸರ್, ಈಗ 4 ಅಡಿ ಆಳ ಬೇಕಾ ಸರ್?
ಆಳ ಇರ್ಬೇಕು ಸರ್, ಯಾಕೆಂದ್ರೆ ನಾವು ಬಾಳೆ ನೆಡೋದ್ರಿಂದ ಬಾಳೆ ಬಗದ್ ನೆಡುವಂತ ಮೊದ್ಲೇ ಗಾದಿ ಐತೆ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಅದನ್ನ ತೋಡಿ ಅದಕ್ಕೆ ಮಣ್ಣು ಮುಚ್ಚಿ ಅದೆಲ್ಲ ಮಾಡಿದ್ರೆ ಬಾಳೆ ಚೆನ್ನಾಗ್ ಬರುತ್ತೆ ಅಂತ ನಮ್ಮ ಇದು.
ಹ್ಞೂ ಅದಕ್ಕೋಸ್ಕರ ಅಷ್ಟೊಂದು ತೆಗ್ಸಿದ್ರಿ.
ತೋರಿಸಿ JCB ತೆಗ್ಸಿ ಅದರಿಂದ ಮಣ್ಣು ತಂದು ಹೊರಗಡೆ ಬೇರೆ ಮಣ್ಣು ಹಾಕಿ ಅದಕ್ಕೆ ನಾಟಿ ಮಾಡಿರೋದು ನಾವು.
ಹ್ಞೂ ಹ್ಞೂ ಈಗ ಒಂದೊಂದು ಗುಂಡಿಗೆ ಎರಡೆರಡು ಏಲಕ್ಕಿ ಬಾಳೆನ ಇಟ್ರಿ.
ಹೌದು ಸರ್, ನಾವು ಬೆಂಗಳೂರಿಂದ ತರಿಸಿದ್ದೆ, ಇದರಿಂದ ಜಿಗಣಿಯಿಂದ.
ಎಲ್ಲಿಂದ ತರಿಸಿದ್ರಿ ಸರ್ ಸಸಿನ? ಜಿಗಣಿ ತರಿಸಿದ್ರಾ?
ಹೌದು, ಒಂದ್ ಸಸಿಗೆ 25 ರೂಪಾಯಿ.
ಎಷ್ಟು ಸರ್ ಅದು ಬೆಲೆ? ಒಂದು ಸಸಿಗೆ 25. ಸರ್, ಇದು ನೀವು ಸಾವಯವದಲ್ಲೇ ಬೆಳೀತಾ ಇದ್ದೀರೋ ಅಥವಾ?
ಇಲ್ಲ ಇಲ್ಲ ಸರ್, ಫುಲ್ ಸಾವಯವದಲ್ಲಿ ಬೆಳೆಯಕ್ಕೆ ನಮ್ ಕೈಲಿ ಆಗಲ್ಲ. ಯಾಕೆಂದ್ರೆ ನಾವು ಫಸ್ಟ್ ನೋಡಿದ್ವಿ ಒಂದ್ 2-3 ತಿಂಗಳು ಬೆಳೆ ನಮ್ಮ ಭೂಮಿಗಳು ಆಲೇ ಇದು ಸಾವಯವಕ್ಕೆ ಇದು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ಗೆ ಹೋಗ್ಬಿಟ್ಟಿದೆ.
ಹಾಂ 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 ಹಾಂ
ಅದನ್ನ ನಾವ್ ಏಕ್ದಮ್ ಬಿಡ್ಸಕ್ಕಾಗಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಆದ್ರೆ ನಾವು ಜಾಸ್ತಿ ಕೊಡ್ತಾ ಇಲ್ಲ, ಕೊಟ್ಟಿಗೆ ಗೊಬ್ಬರಗಳು ಎಲ್ಲ ಜಾಸ್ತಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೊಡೋದ್ರಲ್ಲಿ ಕಾಲ್ ಭಾಗ ಕೊಟ್ಕೊಂಡು ನಾವು ಇದ್ ಮಾಡ್ತಾ ಇದೀವಿ.
ಹಾಂ ಹಾಂ ಈಗ ಏನೇನು ಕೊಡ್ತಾ ಇದ್ದೀರಿ ಸರ್ ಈಗ?
ನಾವು ಗೊಬ್ಬರನ ಸಹ ಫಸ್ಟು ಇದ್ ಕೊಟ್ಟಿದ್ವಿ 20-20, ಮತ್ತೆ ಸುಪಾಲ ಕೊಟ್ಟಿದ್ವಿ, ಸ್ವಲ್ಪ ಬೇವಿನ ಹಿಂಡಿ ಎಲ್ಲ ಕೊಟ್ಟಿದ್ವಿ.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಕಾಳು ಗೊಬ್ಬರ 20-20 ಇನ್ನೊಂದು ಒಂದೊಂದು ಗಿಡಕ್ಕೆ ಕಾಲ್ ಕಾಲ್ ಕೆಜಿ 200 ಗ್ರಾಮ್ ಕೊಡ್ತಾ ಇದೀವಿ.
ಹ್ಞೂ
ಅಷ್ಟೇನ್ ಜಾಸ್ತಿ ಕೊಡಲ್ಲ ನಾವು.
ಈಗ 8 ತಿಂಗಳಾಗಿದೆ ಇದು.
8 ತಿಂಗಳು
ಈ ನೀವು ಐರು ಕೀಳೋದಿಲ್ಲ, ಕೆಳಗಡೆ ಬರುತ್ತಲ್ಲ ಅದು.
ಯಾವ್ದು ಒಂದನ್ನು ಕಟ್ಟು ಮಾಡಿಲ್ಲ, ಒಂದನ್ನು ಕಿತ್ತಿಲ್ಲ ಸರ್ ನಾವು ಇಲ್ಲಿವರೆಗೂ.
ಗುಂಪು ಬಾಳೆಯಲ್ಲಿ ಕೀಳಂಗಿಲ್ಲ.
ಕೀಳುವಂತ ಇರಲ್ಲ.
ಒಂದೊಂದು ಗುಂಪಲ್ಲಿ 7-8 ಇದೆಯಾ ಸರ್ ಈಗ?
ಹಾ ಸರ್, 7ರಿಂದ 8 ಇದೆ ಇಲ್ಲಿ ನೋಡಿ.
ಹಾಂ ಹಾಂ
ಇದು ಒಂದು, ಇದು ತಾಯಿ, ಇದು 1 2 4 6 8 9 ಇದೆ ಸರ್, 9 ಇದೆ.
ಹಾಂ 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 ಹ್ಞೂ 9 ಇದೆ. ಹಾಂ ಹಾಂ ಹಾಂ
ಈಗ ನಮ್ಗೆ ಇದು ಹೆಂಗೆ ಅಂದ್ರೆ, ನಾವು ಅವ್ರು ಹೇಳಿದ ಪ್ರಕಾರ, ನಮ್ಮ ವಿಜ್ಞಾನಿಗಳು ಹೇಳಿದ ಪ್ರಕಾರ 1-2 ವರ್ಷಕ್ಕಿಂತ ಸ್ವಲ್ಪ ಕಮ್ಮಿ ಬರುತ್ತೆ ಇಳುವರಿ.
ಹ್ಮ್ ಹ್ಮ್ ಹ್ಮ್
2 ವರ್ಷ ಆದ್ಮೇಲೆ ಅಟ್ ಎ ಟೈಮ್ ತಿಂಗಳ ತಿಂಗಳ ನಾವ್ ಯಾವ ರೀತಿ ಬೇರೆ ಬೆಳೆಗಳು ಉಪಕಸಗಳು ತಗೋತೀವಿ, ಈಗ ರೇಷ್ಮೆಲಿ ಎಲ್ಲ ಒಂದ್ ತಿಂಗ್ಳಿಗೆ ಯಾವ ತರ ತೆಗಿತೀವಿ, ಆ ತರ ಒಂದೊಂದು ಒಂದೊಂದು ಗುಂಪಿಂದ ಒಂದೊಂದ್ ತಿಂಗ್ಳಿಗೆ ಒಂದೊಂದ್ಸಲ ಬಾಳೆ ಬರ್ತಾ ಇರುತ್ತೆ ಅಂತ.
ಹ್ಮ್ ಹ್ಮ್ ಬಾಳೆ ಬರುತ್ತೆ ಅಂತ.
ಹೌದು
ಸರಿ, ಈಗ ನೀವು ಜಾಸ್ತಿ ಗಿಡಗಳಿರೋದ್ರಿಂದ ಮೇವನ್ನು ಏನಾದ್ರು ಜಾಸ್ತಿ ಕೊಡ್ಬೇಕಾಗತ್ತಾ ಸರ್?
ಸರ್, ಇಲ್ಲ ನಾವು ಜಾಸ್ತಿ ನಾಟಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೀವಿ, ಅದನ್ನ ಕೊಟ್ಬಿಟ್ಟಿರ್ತೀವಿ ಫಸ್ಟೇನೆ.
ಹಾಂ, ನಾಟಿ. ಹಾಂ ಹಾಂ
ಇದನ್ನ ಸುಮ್ಮನೆ ಅದು ಹ್ಯಾಬಿ ಆಗ್ಬಿಟ್ಟಿದೆಯಲ್ಲ, ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಡೋದು ಅಷ್ಟೇನೆ.
ಹಾಂ ಹಾಂ ಹಾಂ. ನೀವು ಇದಕ್ಕೆ ಸ್ಪ್ರೇ ಏನಾದ್ರು ಮಾಡ್ತೀರಾ?
ಸರ್ ಬನಾನಾ ಸ್ಪ್ರೇ ಕೊಟ್ಟಿದ್ದಾರೆ ಸ್ಪೆಷಲ್, ಅದು ಸ್ಪ್ರೇ ಮಾಡ್ತೀವಿ.
ಬನಾನಾ ಸ್ಪೆಷಲ್ಲು. ಹಾಂ.
ನಮಗೆ ತೋಟಗಾರಿಕೆಯಿಂದ ಎಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ ನಮ್ಮವರು, ಮದ್ದೂರಿಂದ ತುಂಬಾ ಅನುಕೂಲ ಚೆನ್ನಾಗ್ ಮಾಡ್ತಾರೆ ಎಲ್ಲಾ ಬೆಳೆಗಳಿಗೆಲ್ಲ, ಅದೆಲ್ಲ ಸ್ಪ್ರೇ ಮಾಡ್ತೀವಿ
ಹ್ಞೂ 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 ಹ್ಞೂ. ಈಗ ಔಷಧಿಗಳೇ ಅಂದರೆ ಹುಳಿನ ಔಷಧಿಗಳೇನಾದ್ರು ಹೊಡೆಯುವಂಥ ಅವಶ್ಯಕತೆ ಇದೆಯಾ ಬಾಳೆಗೆ?
ಸರ್. ಏನು ಅವಶ್ಯಕತೆ ಇಲ್ಲ ಸರ್ ಬಾಳೆಗೆ. ಹಾ, ಏನಿಲ್ಲ ಬಂದಾಗ ಮಾಡ್ಬೇಕು.
ಅಲ್ಲ, ಒಂದೊಂದ್ಸರಿ ಹುಳುಗಳು ಬಂದ್ಬಿಡ್ತವೆ.
ನಮ್ಮ ಬರ್ತಾರೆ ನಮ್ಮವ್ರು ಇಲ್ಲಿ ತೋಟಗಾರಿಕೆಯವರೊಬ್ರು, ಏನಾರು ಆದಾಗ ತೋರಿಸ್ತೀವಿ ಅವ್ರನ್ನ, ಅವ್ರು ಹೇಳಿದಾಗ ನಾವು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ. ಹ್ಞೂ. ಒಟ್ಟಿನಲ್ಲಿ ಇನ್ನೂ ನೀವು ಒಂದು ಬೆಳೆನೂ ತಗೊಂಡಿಲ್ಲ?
ಇನ್ನೂ ಏನು ತಗೊಂಡಿಲ್ಲ ಸರ್, ಈಗ ಬಂದಿದೆ ಒಂದು 20 ಗೊನೆ ಬಂದಿದೆ ಆಲ್ರೆಡಿ.
ಒಂದು 20 ಗೊನೆ ಬಂದಿವೆ.
ಹಾ
ಈಗ ಸಾಲ್ ಪದ್ಧತಿ ಹಿಂದೆ ಸಾಲ್ ಪದ್ಧತಿ ಪ್ರಕಾರ ಹಿಂದೆ ಯಾವಾಗಾದ್ರು ಬೆಳೆ ಮಾಡಿದ್ರ ಸರ್?
ಸರ್, ಇಲ್ಲ ನಾವು ಬಾಳೆ ಯಾವಾಗೂ ಮಾಡಿಲ್ಲ.
ಹ್ಮ್
ನಮ್ಮ ಮನೆ ಬೇಕಾದಷ್ಟು ಬದುಗಳಲ್ಲಿ ಮಾತ್ರ ನೆಟ್ಕೊಂಡ್ ಬೆಳ್ಕೊತಿದ್ದೋ.
ಹ್ಮ್.
ಅದನ್ನ ಈ ಸಲ ಗುಂಪು ಬಾಳೆನೇ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಮಾಡಿದ್ವಿ.
ಸರ್, ಈಗ ಗುಂಪು ಬಾಳೆನೆ ಮಾಡ್ಬೇಕು ಅಂತ ನಿಮ್ಗೆ ಯಾತಕ್ಕೆ ಅನ್ನಿಸ್ತು? ಅದರಿಂದ ಬೆನಿಫಿಟ್ ಏನು ರೈತರಿಗೆ?
ಹೌದು, ರೈತರಿಗೆ ಮಾಡ್ಬೇಕು ಅಂತಂದ್ರೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಒಬ್ರು ಮಾಡಿದ್ರು ಬಾಳೆನ, ಅವರು ತೆಂಗು ಹಾಕಿದ್ರು.
ಹ್ಮ್ ಹ್ಮ್
ಅದೇನಾಯ್ತು ಅಂದ್ರೆ ತೆಂಗುಗೆ ಇದಾಗ್ಲಿಲ್ಲ, ಬಾಳೆ ಬೆಳೆದ್ಬಿಡ್ತು, ತೆಂಗೆಲ್ಲ ಕಾಯಿ ಬಿಡ್ತಿಲ್ಲ, ಸುಮ್ಮನೆ ಓಡ್ತಾ ಇದೆ.
ಹ್ಮ್ ಹ್ಮ್
ಏನ್ ಕಬ್ಬು ಹೆಂಗ್ ಬೆಳೀತದೆ ಹಂಗ್ ಹೋಯ್ತಾ ಇದೆ, ಒಂದು ಫಲ ಕಚ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ಬಾಳೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಈ ತೆಂಗುಳಗೆ ಹೆಂಗೂ ನೆಳ್ಳಾಗುತ್ತೆ, ಅದು ಈ ಬಾಳೆಗೂ ಅದಕ್ಕೂ ನೆಳ್ಳಾದ್ರೆ ಈಗ ತುಂಬಾ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಬಾಳೆ ಎಷ್ಟು ಅನುಕೂಲ ಅಂದ್ರೆ ಈ ತೆಂಗುಗೆ, ಈ ಅಡಕೆಗೆ ಎಲ್ಲ ಅದು ನಾವು ಏನ್ ಗೊನೆ ಕಟ್ ಮಾಡ್ತೀವಿ, ಅದ್ರ ನೀರಂಶ ಎಲ್ಲ ರಂಜಕದ ಅಂಶ ಜಾಸ್ತಿ ಇದೆ ಬಾಳೆಲಿ, ಒಳ್ಳೆ ಚೆನ್ನಾಗಿ ಬೇಳೆ ಬೆಳೆಗಳಿಗೂ ಅನುಕೂಲ ಆಗುತ್ತೆ ಅಂತ ಈ ಗುಂಪು ಬಾಳೆ ಮಾಡಿದ್ವಿ.
ಹ್ಮ್ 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 ಹ್ಮ್.
ಮತ್ತೆ ಇನ್ನು
ಸರಿ. ಈಗ ನೀವು ಉಳ್ಳಿ ಹಾಕಿದ್ರಲ್ವ ಇಲ್ಲಿ ಕೆಳಗಡೆ, ಈ ಉಳ್ಳಿ ಹಾಕಿರೋ ಉದ್ದೇಶ ಏನು ಸರ್?
ಹೌದೌದು ಸರ್, ನನ್ಗೆ ಭೂಮಿಗೆ ಬಿಸಿಲು ಬೀಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ಜೀರೋ ಕಲ್ಟಿವೇಶನ್, ನಾವು ಉಳುಮೆ ಮಾಡಲ್ಲ ಸರ್, ಉಳುಮೆ ಮಾಡಲ್ಲ ಭೂಮಿನ.
ಹ್ಮ್ ಹ್ಮ್. ಉಳುಮೆ ಮಾಡಲ್ಲ. ಹಾ ಹಾ ಹಾ.
ಜೀರೋ ಕಲ್ಟಿವೇಶನ್ ಇದೇ ಅಲ್ಲೇ ಬೆಳೆದು ಅಲ್ಲೇ ಕಳ್ತು ಅಲ್ಲೇ ಗೊಬ್ಬರ ಹಾಕ್ಬೇಕು,
ಹ್ಮ್. ಹಾ ಹಾ ಹಾ. ಅಲ್ಲೇ ಬೆಳೆದು ಅಲ್ಲೇ ಕಳ್ತು ಅದೇ ಗೊಬ್ಬರ ಆಗ್ಬೇಕು.
ಅದೇ ಗೊಬ್ಬರ ಹಾಕ್ಬೇಕು.
ಹ್ಮ್ ಹ್ಮ್
ನಾವು ಉಳುಮೆ ಮಾಡಬಾರ್ದು, ಯಾಕೆಂದ್ರೆ ನಾವು ಎರೆಹುಳ ಎಲ್ಲ ನಾವೇ ಉಳುಮೆ ಮಾಡಿ ಉಳುಮೆ ಮಾಡಿ ಹಾಳು ಮಾಡ್ಕೊತಾ ಇದೀವಿ.
ಹ್ಮ್ ಹ್ಮ್.
ಅದನ್ನ ಎರೆಹುಳ ಉಳಿಸ್ಬೇಕು
ಒಟ್ಟಿನಲ್ಲಿ ಹಸಿರು ಎಲೆ ಗೊಬ್ಬರ ಆಗ್ಬೇಕು ಅನ್ನೋ ಉದ್ದೇಶ.
ಆ ಉದ್ದೇಶ.
ಆಮೇಲೆ ಕಳೆನೂ ಅವಾಯ್ಡ್ ಆಗುತ್ತೆ.
ಕಳೆ ಉರುಳಿ ಒಂದ್ ಹಾಕಿದ್ರೆ ಕಳೆ ಅವಶ್ಯಕತೆ ಬರೋದೇ ಇಲ್ಲ ಸರ್, ಎಲ್ಲ ಅದೇ ಬೆಳೆದುತ್ತೆ, ಅದೇ ಹಮ್ಮಿಕೊಳ್ಳುತ್ತೆ, ಅದೇ ಗೊಬ್ಬರ ಮಾಡುತ್ತೆ.
ಹ್ಮ್. ಈಗ ಗುಂಪು ಬಾಳೆನಲ್ಲಿ ಸಾಲ್ ಪದ್ಧತಿಗೆ ಹೋಲಿಸಿದ್ರೆ ಶ್ರಮನೂ ಕಡಿಮೆ, ಲಾಭನೂ ಜಾಸ್ತಿ ಇದೆ ಅಂತ.
ಹೌದು, ಲಾಭನೂ ಜಾಸ್ತಿ ಇದೆ
ಹ್ಮ್. ಮತ್ತೆ ಇನ್ನು ಯಾವ ರೀತಿ ಬೆನಿಫಿಟ್ ಆಗ್ಬೋದು ಸರ್ ಇದಕ್ಕೆ?
ಸರ್. ಈಗ ನಾನು ನಿಮ್ಮ ಮಧ್ಯೆ ಕೋಕೋ ಹಾಕ್ಬೇಕು ಅಂತ ಮಾಡಿದೀನಿ, ಅದು ನೆರಳಲ್ಲೇ ಬರುವಂತದ್ದು.
ಹಾ ಹಾ ಹಾ.
ಎರಡು ಬಾಳೆ ಮಧ್ಯಕ್ಕೆ ಒಂದೊಂದು ಕೋಕೋ ಹಾಕ್ತಾ ಇದೀನಿ,
ಕೋಕೋ ಹಾಕ್ತಾ ಇದ್ದೀರಿ. ಹ್ಮ್
ಅದಕ್ಕೆ ಈಗ ರೆಡಿ ಆಗಿದೆ, ಬರುತ್ತೆ ಕೋಕೋ ಸಸಿಗಳು.
ಹ್ಮ್ ಹ್ಮ್.
ಪ್ರತಿಯೊಂದಕ್ಕೂ ಕೋಕೋ ಬೆಳೆ ಹಾಕ್ಬೇಕು ಅಂತ ಮಾಡಿದೀನಿ ಸರ್.
ಸರಿ ಸರ್.
ಕೊನೆಯದಾಗಿ ರೈತರಿಗೆ ಈ ಬಾಳೆ ಪದ್ಧತಿನಲ್ಲಿ ಯಾವ್ದನ್ನ ಚೂಸ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀರಿ?
ಸರ್, ಇಲ್ಲಿ ಗುಂಪು ಬಾಳೆನೇ ಉತ್ತಮ ಸರ್.
ಹಾ.
ಈಗ ನಾವು ಡ್ರಿಪ್ ಮಾಡಿದೀವಿ, ಇದು ನಾವು ಹಾಯ್ಸೋ ನೀರಲ್ಲ ಸರ್, ಡ್ರಿಪ್ ಪದ್ಧತಿನೇ ನಾನು ಮಾಡಿರೋದು.
ಹ್ಮ್. ಹಾ.
ಪ್ರತಿಯೊಂದಕ್ಕೂ ನಾನು ಡ್ರಿಪ್ಪೇ ಅಳವಡಿಸ್ಕೊಂಡಿರೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಇದಕ್ಕೆಲ್ಲ ನೀರ್ ಹಾಯ್ಸ್ಕೊಂಡು ಹೋದ್ರೆ ಎಷ್ಟು ಕಳೆ ಬರ್ತಿತ್ತು ಅಂದ್ರೆ ನಾವು ಉಯ್ಸಕ್ ಆಯ್ತಿರ್ಲಿಲ್ಲ, ಅಷ್ಟು ಕಳೆಗಳು ಬರ್ತಿತ್ತು.
ಹ್ಮ್
ನಾವು ಉಳುಮೆ ಮಾಡದೆ ಬೇರೆ ಇದೇ ಇರ್ತಿರ್ಲಿಲ್ಲ, ಅಷ್ಟೊಂದು ಕಳೆಗಳು ಬಂದು ಇದಾಗ್ತಿತ್ತು.
ಹ್ಮ್ ಹ್ಮ್
ಈಗ ನೋಡಿ, ನಾವು ಬಾಳೆ ಗಿಡಗಳೆಲ್ಲ ಬುಡದ ಹತ್ರ ಕಳೆನೆ ನೆರಳು.
ಹ್ಮ್
ಇನ್ನೊಂದು 6 ತಿಂಗಳು ಹೋಗ್ಬಿಟ್ರೆ ಸರ್ ನಮ್ಗೆ ಈ ಕಳೆನೂ ಎಲ್ಲ ಬರಲ್ಲ, ಫುಲ್ ನೆಳ್ಳಾಗ್ಬಿಡುತ್ತೆ.
ಹ್ಮ್. ಹಾ ಹಾ. ಫುಲ್ ನೆಳ್ಳಾಗ್ಬಿಡುತ್ತೆ,
ಅವಾಗ ಅದು ಕೆಳಗಡೆ ಇರೋದು ಅದೇ ಕಳೆದು ಅದೇ ಗೊಬ್ಬರ ಆಗ್ತಾ ಇರುತ್ತೆ.
ಅದೇ ಗೊಬ್ಬರ ಆಗುತ್ತೆ.
ಮತ್ತೆ ಒಳ್ಳೆ ಈಗ ನಾನು ಕರೆದಿರೋದ್ ಗೊನೆಗಳೆಲ್ಲ ಸರ್ ನಮ್ಗೆ ಫಸ್ಟ್ ಆ ಬೆಳೆಗಳ ತರ 20 ಕೆಜಿ 18 ಕೆಜಿ ಬರೋದ್ ಬೇಡ, 10 ಕೆಜಿನೇ ಬರ್ಲಿ ಗೊನೆ, ಮಂತ್ಲಿ ಮಂತ್ಲಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಅದು ವರ್ಷಕ್ಕೆ 2 ಬೆಳೆ ತೆಗಿತಾರೆ, ನಾವು ತಿಂಗಳ ತಿಂಗಳ ತೆಗಿತಾ ಇರ್ತೀವಿ.
ಹಾ. ಆಮೇಲೆ ರೇಟು ಕೂಡ ಒಂದೊಂದು ತಿಂಗಳಿಂದ ಒಂದೊಂದು ಬೇರೆ ಎಲ್ಲ ರೇಟಲ್ಲೂ ಸಿಗುತ್ತೆ.
ವೇರಿಯೇಷನ್ ಆಯ್ತಾ ಇರ್ತದೆ, ಅದು ಯಾವಾಗ ಎಲ್ಲಾ ರೇಟಲ್ಲೂ ಸಿಗ್ತಾ ಇರುತ್ತೆ ನಮ್ಗೆ. ಹೌದು, ರೈತರು ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ ತಾವು ಬೆಳೆದ ಬೆಳೆನ ತಗೊಂಡೋಗಿ ಡೈರೆಕ್ಟ್ ಮಾರ್ಕೆಟ್ಗೆ ಹಾಕ್ಬಿಡೋದಲ್ಲ, ಹಬ್ಬಗಳು ಹರಿದಿನಗಳು ಸಿಕ್ತಾಗ ತಾವೇ ಹಣ್ಣು ಮಾಡಿ ತಾವೇ ಮಾರಿ ಲಾಭ ಮಾಡ್ಬೇಕು.
ಹ್ಮ್ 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 ಹ್ಮ್
ಯಾವಾಗ್ಲೂ ಹೋಗಿ ದಳ್ಳಾಳಿಗಳಿಗೆ ಕೊಟ್ಟು ರೈತರು ಹಾಳಾಗೋದ್ ಬೇಡ.
ಹ್ಮ್ ಹ್ಮ್
ಅವರು ನಮ್ಮಂತ್ರಿಂದ ಈಗ ಪ್ರೆಸೆಂಟ್ 40 ರೂಪಾಯಿ ತಗೋತಾರೆ, 35, 40, 45 ತಗೋತಾರೆ.
ಹ್ಮ್ ಹ್ಮ್.
ಅವರು 70ರಿಂದ 80 ಮಾರ್ತಾರೆ ಕೆಜಿ.
ಹೌದೌದು.
ರೈತರಿಗೆಲ್ಲ ತುಂಬಾ ಮೋಸ ಆಗ್ತಾ ಇದೆ.
ಹ್ಮ್
ಇದಕ್ಕೆಲ್ಲ ಸೂಕ್ತವಾಗಿ ಮಾರುಕಟ್ಟೆ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಹ್ಮ್
ನಮ್ಮ ಹೇಳಿದಾರೆ, ನಮ್ಮ ಚಂಟಿ ಕೃಷಿ ನಿರ್ದೇಶಕರು ಅಂತ ಅಶೋಕ್ ಸರ್ ಹೇಳಿದ್ದಾರೆ, ಆರ್ ಮಾಲ್ಟ್ ಮಂಡ್ಯದಲ್ಲಿ ರೈತರುಗಳಿಗೋಸ್ಕರ ಮಾಡ್ಕೊಡ್ತೀನಿ, ಯಾವ್ದೇ ಬೆಳೆ ಬೆಳೀಲಿ ನಮ್ಮ ಕೊಪ್ಪದಲ್ಲೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್. ಸರಿ ಸರ್.
ತುಂಬಾ ಸಂತೋಷ ನಮ್ ಸರ್. ಬೇಗ ದಯವಿಟ್ಟು ರೈತರುಗಳಿಗೆ ಅನುಕೂಲ ಆಗುವಂಗ್ ಮಾಡ್ಕೊಡ್ಲಿ ಅಂತ ಕೇಳ್ಕೊತಾ ಇದೀನಿ.
ಸರಿ ಸರಿ sir. Okay sir, thank you sir.
ಹಾ, ಓಕೆ ಸರ್, ಧನ್ಯವಾದಗಳು.